Sunayana Suresh ಯಾರು? Journalist and reviewer. But do they know Sunayana as a filmmaker? ಗೊತ್ತಿಲ್ಲ. ಸೊ ಹೆಂಗೆ I should create my work ಅಲ್ವಾ? So first let me make a short film. ನಾನೇ ಮಾಡ್ಕೋತೀನಿ, ನಾನೇ self funded for short film.
Sunayana ಅವರಿಗೆ ಆಕ್ಟಿಂಗ್ ಇಷ್ಟ ಇಲ್ವಾ?
ಮಾಡಿದ್ದೀನಿ, ಒಂದು ಸಿನಿಮಾ ಮಾಡಿ ಅಷ್ಟೇ, ಅಲ್ಲೇ ಬಾಯ್ ಬಾಯ್ ಅಂತ ಹೇಳಿದ್ದೀನಿ. ಅದು IT journalism ಯಾಕೆ ಮಾಡಿದೆ ಅಂದರೆ, ನಾನು ಫಸ್ಟ್ ಜಾಬ್ ಆಕ್ಚುಲಿ ಇದ್ದಿದ್ದು ವಿಪ್ರೋನಲ್ಲಿ. ಡೈರೆಕ್ಟ್ ಆಗಿ ಬಾಂಬೆ ಟ್ರೈನಿಂಗ್ ಹೋದ್ವಿ ಒಂದ್ 3 ತಿಂಗಳು. ಅಲ್ಲಿ ಬಾಂಬೆ ಮಿಡ್ ಡೇನಲ್ಲಿ ಕೆಲಸ ಮಾಡಿ, ಅಲ್ಲಿ ಈ ಮಲ್ಟಿಪಲ್ ಬೀಟ್ಸ್, IT, crime, ಒಂದ್ ಸ್ವಲ್ಪ ಬೇರೆ ಎಲ್ಲ ಸಿವಿಕ್ಕು ಎಲ್ಲ ಟ್ರೈ ಮಾಡಿದೆ. ಬಟ್ ನನಗೆ ಬೆಂಗಳೂರೇ ಇಷ್ಟ.
ಈಗ ಕ್ರೈಮ್ ರಿಪೋರ್ಟ್ ಆದ್ಮೇಲೆ ಸಿನಿಮಾಗ್ ಬಂದ್ಮೇಲೆ ಚೆನ್ನೈ ಮತ್ತೆ ಮುಂಬೈ ಅಲ್ವಾ?
ಇದು ಮಧ್ಯದಲ್ಲಿ I did lifestyle reporting, fashion, food reviews, bar reviews ಅದೆಲ್ಲ ಮಾಡಿದ್ದೀನಿ.
ಬಾಲಿವುಡ್ ಇಂದಾನೇ ಬರೋದಾದ್ರೆ ಅಥವಾ ಚೆನ್ನೈದು ಕನೆಕ್ಷನ್ ತಗೊಳೋದಾದ್ರೆ ಅಲ್ಲಿನ ಆರ್ಟಿಸ್ಟ್ಗಳ ಬಗ್ಗೆ ಏನ್, ಸೆಲೆಬ್ರಿಟಿಗಳ ಜೊತೆ ನಿಮ್ಮ ಕನೆಕ್ಷನ್ ಹೆಂಗಿತ್ತು?
The person was the sweetest and the nicest was Suriya. Sunayana, please ನನ್ಗೆ ಹೇಳಿ, ನಿಮ್ಗೇನಾದ್ರೂ ಸಹಾಯ ಬೇಕು ಅಂದ್ರೆ ನಮ್ಮ ಹುಡುಗರನ್ನ ಕಳ್ಸ್ತೀನಿ, ನಮ್ಮ ಟೀಮ್ನ ಕಳ್ಸ್ತೀನಿ ನಿಮ್ಮ ಮನೆ ಸೆಟಪ್ ಮಾಡಕ್ಕೆ. ದೀಪಿಕಾ ಅವ್ರು ಬಾಲಿವುಡ್ ಹೋದ್ರು. ಸೊ ಕೇಳಿದೆ, "What's next in Sandalwood?" ಅವಳು "ಸ್ಯಾಂಡಲ್ವುಡ್, ವಾಟ್ಸ್ that?" ಅಂತ ಕೇಳಿದ್ಲು. ಇವಾಗ ನೋಡಿ, ಈ ಟೈಮಲ್ಲಿ, ವೈರಲ್ ಟೈಮಲ್ಲಿ ಇದ್ದಿದ್ರೆ ಯಾವ ರೇಂಜ್. I think funnily Chennai Times ಇಂದ ನಾನು ಟೈಮ್ಸ್ ಶುರು ಮಾಡಿದ್ದು. ಅಲ್ಲಿ I think funnily Ramya ಅವ್ರದ್ದೇ ನನ್ನ ಫಸ್ಟ್ ಇಂಟರ್ವ್ಯೂ ಆಯ್ತು.
ರಮ್ಯಾ ವಿಷಯಕ್ಕೆ ಬರೋದಾದ್ರೆ ಅಲ್ಲಿ ಅದೊಂದು ಚಾಪ್ಟರ್ ಆಗ್ಬಿಡುತ್ತೆ ಇವಾಗ. ಸುಮಾರು ರೂಮರ್ಸ್ಗಳು, ಸುಮಾರು ಗಾಸಿಪ್ಗಳು, ಅದ್ ನಿಜಾನೋ ಸುಳ್ಳೋ ಗೊತ್ತಿಲ್ಲದೆ ಇರೋದನ್ನ ಗಾಸಿಪ್ ಅನ್ನೋದಲ್ವಾ? ಸೊ ಎಲ್ಲರೂ ಕಾಲ್ ಮಾಡೋದು Sunayana, "Is it true Sunayana? Is it true? ಅವ್ರ ಅವ್ರ ಜೊತೆ ಮದ್ವೆ ಆಗ್ತಾರಂತೆ, ಟ್ರೂನಾ? ಅವ್ರೇನೋ ಈ ಸಿನಿಮಾಗ್ ಹೀರೋಯಿನ್ ಆಗ್ತಾರಂತೆ, ನಿಜಾನಾ? ಇದ್ಯಾವ್ದೋ ನೆಕ್ಸ್ಟ್ ಎಲೆಕ್ಷನ್ ನಿಂತ್ಕೊಂತಾರಂತೆ, ನಿಜಾನ?" ಹಿಂಗೆ ಒಂದಷ್ಟು ನಿಮಗೆ ಕಾಲ್ಸ್ ಬರೋದು ಅಥವಾ ಡೈರೆಕ್ಟ್ ಆಗಿ ಸಿಕ್ಕಿದಾಗ, ಸಿಕ್ಕಿದ ತಕ್ಷಣ ಫಸ್ಟ್ ರಮ್ಯಾ ಬಗ್ಗೆನೇ ಮಾತಾಡೋದು, ಇದೆಲ್ಲ ಇರುತ್ತೆ. ಹೆಂಗೆ ಹ್ಯಾಂಡ್ಲ್ ಮಾಡ್ತೀರಾ ಇದು?
ಅಯ್ಯೋ, ಒಂದೊಂದ್ಸತಿ ತುಂಬಾ ಕಂಟಿನ್ಯೂಸ್ ಆಗಿ ಫೋನ್ ಆದ್ರೆ ತಾಳ್ಮೆ ಕಳ್ಕೊಂಡಿದ್ದೀನಿ.